ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಹೊಸ ಚಾನಲ್ ಕನ್ನಡ ಪ್ರಬಂಧ. ಶಾಲೆಯಲ್ಲಿ ಅಥವಾ ಕಾಲೇಜುಗಳಲ್ಲಿ ಕೇಳುವಂತಹ ಪ್ರಶ್ನೆ ಪತ್ರಿಕೆಯ ಅತಿ ಪ್ರಮುಖ ಭಾಗ ಎಂದರೆ ಪ್ರಬಂಧ. ಇಂಗ್ಲಿಷ್ ಭಾಷೆಯಲ್ಲಿ ಇದನ್ನು ಎಸ್ಸೆ ಎನ್ನುತ್ತಾರೆ. ನಾನು ನನ್ನ ಈ ಚಾನಲ್ನಲ್ಲಿ ಸಣ್ಣ ಪುಟ್ಟ ವಿಷಯಗಳಿಂದ ಹಿಡಿದು ದೊಡ್ಡ ಪ್ರಮುಖ ವಿಷಯಗಳಿಗೆ ಪ್ರಬಂಧವನ್ನು ಬರೆದು ವಿಡಿಯೋ ಅಪ್ಲೋಡ್ ಮಾಡುತ್ತೇನೆ. ಎಲ್ಲ ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು ಕಾಲೇಜು ವಿದ್ಯಾರ್ಥಿಗಳಿಗೆ ಇದು ಪ್ರಯೋಜನವಾಗುತ್ತದೆ ಎಂದು ಭಾವಿಸುತ್ತೇನೆ. ಮೊದಲನೆಯದಾಗಿ ಪ್ರಬಂಧ ರಚನೆಯಲ್ಲಿ ಏನೆಲ್ಲ ಇರಬೇಕು, ಏನೆಲ್ಲ ಹಂತಗಳಿವೆ ಅಂತ ನೋಡೋಣ. ಪ್ರಬಂಧ ಬರೆಯುವಾಗ ಇದರಲ್ಲಿ ಮೂರು ಹಂತಗಳಿವೆ. ಒಂದು ಅಂತ ಹೇಳಿದರೆ ಪೀಠಿಕೆ, ಎರಡನೆಯದು ವಿಷಯ ವಿಶ್ಲೇಷಣೆ, ಮೂರನೆಯದು ಉಪಸಂಹಾರ. ಪೀಠಿಕೆ ಅಂತ ಹೇಳಿದರೆ ಇದು ಪ್ರಬಂಧದ ಆರಂಭ. ಇದು ಆಕರ್ಷಣೆಯುಕ್ತವಾಗಿರಬೇಕು, ಸಂಕ್ಷಿಪ್ತವಾಗಿರಬೇಕು, ಅಂದರೆ ಚಿಕ್ಕವಾಗಿ ಚೊಕ್ಕವಾಗಿರಬೇಕು. ವಿಷಯ ವಿಶ್ಲೇಷಣೆ ಅಂತ ಹೇಳಿದರೆ ಇದು ಪ್ರಬಂಧದ ಪ್ರಮುಖ ಭಾಗವಾಗಿರುತ್ತದೆ. ಏನೆಲ್ಲ ಮುಖ್ಯವಾದ ವಿಷಯಗಳಿವೆ ವಿಸ್ತಾರವಾಗಿ ನೀವು ಬರಿಬೇಕಾಗುತ್ತೆ. ಈ ಪಾರ್ಟ್ ತುಂಬ ದೊಡ್ಡದಾಗಿರುತ್ತೆ. ವಿಷಯ ವಿಶ್ಲೇಷಣೆ ಆದ ನಂತರ ಕೊನೆಯದಾಗಿ ನಾವು ಬರೆಯುವಂಥದ್ದು ಉಪಸಂಹಾರ. ಪ್ರಬಂಧದ ಕೊನೆಯ ಭಾಗವಾಗಿರುತ್ತದೆ ಉಪಸಂಹಾರ. ಪ್ರಬಂಧದ ಸಾರಾಂಶ ಇದರಲ್ಲಿ ನೀವು ಬರೆಯಬೇಕಾಗುತ್ತದೆ. ಇಂದಿನ ವಿಡಿಯೋದಲ್ಲಿ ನಾನು ತಿಳಿಸಬೇಕಾಗಿರುವುದು ಇಷ್ಟೇ. ನನ್ನ ಹೆಸರು ಶೋಭಿತಾ. ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಉಳಿದವರಿಗೂ ಶೇರ್ ಮಾಡಿ. ಧನ್ಯವಾದಗಳು.